ಅದು ನೀವು ಮಳೆ ನೀರು ಕೊಯ್ಲಿನ ಮನಿ ಒಂದ್ ತೆಗ್ದು.
ಒಂದಿಗೆ ಬರ್ಲಿ ಜೋರದ ಚಪ್ಪಾಳೆ. ಬಹಳ ಜಗ್ಗಿ ಜಗ್ಗಿ. ಉದ್ದಟತನಕ್ಕೆ ಉದ್ಘಾಟನೆಯೇ ಮದ್ದು ಎನ್ನುವ ಹಾಗೆ.
ಸುತ್ತಲೂ ಕಾಂತೀಯ ಬಲರೇಖೆಗಳ ಪ್ರಭಾವವಿರುವ ಪ್ರದೇಶ ರೀ ಇದ. ದಂಡಕಾಂತ ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವ ಕಡೆ ಉತ್ಸರ್ಜಿತವಾಗೈತ್ರಿ. ಅದು ಉತ್ಸರ್ಜಿತವಾಗಿ ದಕ್ಷಿಣ ಒಳಗ್ ಬಂದ ವಿಲೀನಗೊಂಡೈತ್ರಿ.
ಮೋಟಾರ್ನ ತತ್ವರಿ ವಿದ್ಯುತ್ ಶಕ್ತಿಯನ್ನ ಯಾಂತ್ರಿಕ ಶಕ್ತಿಯನ್ನಾಗಿ ಮಾಡ್ತೈತಿ. ಇದು ಕಾಂತಕ್ಷೇತ್ರ ರೀ. ಇದು ವಿದ್ಯುತ್ ಪ್ರವಾಹ ಇರುವ ಈಗ ಅದಕ್ಕೆ ವಿದ್ಯುತ್ತನ್ನು ಹಾಯಿಸಿದಾಗ ಅದು ಯಾಂತ್ರಿಕ ಬಲವನ್ನ ಅನುಭವಿಸ್ತೈತಿ.
ಜೋಡಣೆ ಇಲ್ಲದೆ ಈಗ ಇವ ಅಷ್ಟು ಹತ್ತದಾವ. ಈಗ ಅದ ಇದನ್ನ ತೆಗ್ದ ಇದ ಸುತ್ತ ಹಾಳಾಗಿದ್ದ ಉಪಕರಣ ಹಚ್ಚಿದಾಗ ಇವು ಕಾರ್ಯನಿರ್ವಹಿಸಲ್ರಿ. ಯಾಕಂದ್ರ ಈ ವಿದ್ಯುತ್ ವಿಫಲವಾದ ಉಪಕರಣನ ಪತ್ತೆ ಹಚ್ಚಲು ಸಾಧ್ಯ ಇಲ್ಲ. ಇದ್ರೊಳಗ ಸಾಧ್ಯ ಐತಿ.
ಒಂದ್ ವಿಫಲವಾದ್ರೆ ಯಾವ್ದೂ ಕಾರ್ಯನಿರ್ವಹಿಸಲ್ಲ.
ಬಾಣನ ಮುಷ್ಟಿಷ್ಟ ಹೃದಯ ಇರ್ತೈತ್ರಿ. ಅವಕ್ಕ ನಾಲ್ಕು ಕವಾಟಗಳು ಹೊಂದಿರ್ತೈತ್ರಿ. ನೀಚ ಅಭಿಧಮನಿ, ಇದು ಉಚ್ಚ ಅಭಿಧಮನಿ, ಇದು ಮಹಾ ಅಪಧಮನಿ.
ಇದೇನಿಟ್ಟಿ ಉಳ್ಳಾಗಡ್ಡಿ ಪೊರಿ?
ಹಾ ರೀ, ಉಳ್ಳಾಗಡ್ಡಿ ಪೊರೆ ಇಟ್ಟಿನ್ರಿ. ಇದನ್ನ ಇದು ತೆಳುವಾದ ಪೊರೆ ತೆಗದೈತ್ಲ ರೀ.
ಇದ್ರೊಳಗ ಏನದಾವ ಹೇಳವಿ?
ಜೀವಕೋಶಗಳದಾವ್ರಿ. ಇದನ್ನ ತೆಳುವಾದ ಪೊರೆ ತೆಗದ ಈ ಸ್ಲೈಡ್ ಮೇಲೆ ನೀರಾಗ ಹಾಕೈತ್ಲ ರೀ. ಒಂದ್ ಸ್ವಲ್ಪ ಇದನ್ ಮಾಡಿ ಇದ್ರ ಮ್ಯಾಲ ಕ್ಲವರ್ ಸಿಪ್ ಹಾಕೈತ್ಲ ರೀ. ಅದ್ರೊಳಗ ಇಟ್ ನೋಡ್ರ ಆ ರೀತಿ ರಚನೆ ಕಾಣ್ತೈತ್ರಿ. ಇದನ್ನ 1665ರೊಳಗ ರಾಬರ್ಟ್ ಹುಕ್ಕನವ್ರ ಕೋಳೆ ಆಕಾರದ ಪದಾರ್ಥ.
ನಮ್ ಮೆದುಳಿನ ಭಾಗ್ರಿ ಎರಡ್ರಿ, ಒಂದ್ರಿ ಮುಮ್ಮೆದುಳು ರೀ, ಒಂದ್ ಹಿಮ್ಮೆದುಳು ರೀ.
ಹ್ಮ್.
ಮೆದುಳಿನೊಳಗ್ರಿ ಎಡಭಾಗ ಮತ್ತು ಬಲಭಾಗ ಅಂತ ಇರ್ತೈತ್ರಿ. ಮೆದುಳಿನ್ರಿ ಎಡಭಾಗ ಕಾರ್ಯನಿರ್ವಹಿಸಿದ್ರಿ, ನಮ್ದ ಬಲಭಾಗ ಕಾರ್ಯನಿರ್ವಹಿಸ್ತೈತಿ. ಮತ್ರಿ ಇದು ಮಹಾಮಸ್ತಿಷ್ಕ ರೀ.
ಬಹಳಷ್ಟು ನಮ್ಮ ಮನಸ್ನ್ಯಾಗ ಉಳ್ದಿರ್ತಾವಲ್ಲ, ಅವು ಪರ್ಮನೆಂಟ್ ಮೆಮ್ರಿ ಒಳಗ್ ಉಳ್ದಿರ್ತಾವ. ಕಂಪ್ಯೂಟರ್ ಇದನ್ನ ನೋಡೇ ಮಾಡ್ಯಾರವಿ, ಹೌದಾ? ಮೆದುಳು ನೋಡೇ ಕಂಪ್ಯೂಟರ್ ಮಾಡ್ಯಾರಿಲ್ಲ? ಏನ್ ಕಂಪ್ಯೂಟರ್ ನೋಡಿ ಮೆದುಳು ರೆಡಿ ಆಗೈತೋ?
ಇದು ಕಣ್ಗಳ ಪರಿಗಣಿ ಕಾಣತೈತಿ. ಆದ್ರ ಇದ ಕಣ್ಗಳು ಚಿಕ್ಕದಾಗಿರೋದ್ರಿಂದ ಬೆಳಕ ಚದುರುದಿಲ್ರಿ ಇದ್ರಾಗ್ರಿ, ಹಂಗ ಪಾಸ್ ಆಗಿ ಬರ್ತೈತ್ರಿ.
ಹ್ಮ್.
ಇದ ನೀರು ಮತ್ತು ಮಣ್ಣಿನ ಮಿಶ್ರಣ ರೀ. ಪರಿಣಾಮ ರೀ. ಕಲೀಲದಲ್ಲಿನ ಕಣಗಳು ಬೆಳಕನ್ನು ಚದುರಿಸಿ ಬೆಳಕಿನ ಪಥವನ್ನ ಉಂಟು ಮಾಡ್ತಾರೆ, ಪಥ ಉಂಟು ಮಾಡ್ತಾರೆ.
ಗುಡ್.
ನೀರು ಕುಡಿಯಲು ಯೋಗ್ಯವಾಗದೇ ಇರುವ ನೀರು. ಇದನ್ನು ಫಸ್ಟ್ ಇದ ಕಡಿಯತೈತ್ರಿ.
ಹಾ ರೀ.
ಅದ್ ಹಾಕಿದ್ರೆ ಇದ ವೈರಸ್.
ಫಿಲ್ಟರ್ ಅದು.
ಇದ ಅಶುದ್ಧ ನೀರಿನಲ್ಲಿನ ಬ್ಯಾಕ್ಟೀರಿಯಾ.
ಇದು ಜ್ವಾಲಾಮುಖಿ ಸ್ಫೋಟ ರೀ.
ಹಾ.
ಭೂಮಿಯ ಮೇಲ್ಭಾಗದಲ್ಲಿರುವ ರಂಧ್ರಗಳು ಅಂದ್ರ ರೀ ಅನಿಲಗಳ್ರಿ, ಕಲ್ಲು.
ಬ್ರಾಂಕೈಗಳು ಮುಂದ್ ಹೋಗಿ ಐತ್ರಿ, ಹಲವಾರು ಕವಲುಗಳಾಗಿ ವಿಭಜನೆ ಆಗ್ಯಾವ್ರಿ ಇಲ್ರಿ. ಅವಕ್ಕ ಬ್ರಾಂಕಿಯೋಲಸ್ ಅಂತ ಕರೀತಾರೆ.
ಸ್ವಲ್ಪ ಪಂಪ್ ಮಾಡಿ ತೋರ್ಸವಿ. ಇದು ಹಿಂಗಾದ್ರೆ
ನಿಮಗ್ ತಳಗಿಂದ ಅದು ವಸ್ತು ಕಾಣಿಸಲ್ರಿ. ಈಗ ಆಕಿ ಕೈಯಾಗಿಂದ ಮ್ಯಾಗ ನಿಂತ್ರನ ಕಾಣಿಸ್ತದ.
ಹಿಡಿಪಿ ನೋಡು, ತೋರ್ಸೋ ಹೇಗೈತಿ
ಸೈನಿಕರು ಹೊರಗಿರ್ತಾರ್ರಿ
ಅಲ್ಲಿ ಹಿಡಿ.
ಇಲ್ಲಿ ದರ್ಪಣ ಐತಿ,
ಗಂಡಮ. ಸೈನಿಕರು ಒಳಗಿರ್ತಾರ್ರಿ, ಅವ್ರ ಹೊರಗಿಂದ ನೋಡ್ಬೇಕಾಗೈತಿ ಒಳಗ ಕೂತ. ಅವಾಗ ಇದನ್ನ ಯೂಸ್ ಮಾಡ್ತಾರೆ.
ಒಳಗಿಟ್ರೆ ಕೇಳಿಸಲ್ಲ.
ಈಗ ಕೇಳಿಸ್ತೈತಿಲ್ರಿ ನಿಮ್ಗೆ? ಇದು ಈಗ ಗಾಳಿ ಒಳಗೆ ಕಮ್ಮಿ ಐತ್ರಿ, ಒಳಗಿಂದೆಲ್ಲ ಗಾಳಿ ಇರ್ತದ, ಶಬ್ದ ಕೇಳಿಸಲ್ರಿ. ಮತ್ತು ನಿರ್ವಾತದಲ್ಲಿ ಶಬ್ದ ಪ್ರಸಾರ ಆಗಲ್ಲ ಅಂತ ಇದು ಬರ್ತೈತಿ
ಶಬ್ದ ಪ್ರಸಾರವನ್ನು ಗಾಳಿ
ಮಾಧ್ಯಮ.
ಸಿಗ್ನಲ್ ಕೊಡ್ತದೆ,
ಹಾಂ, ಇದರಿಂದ ನಮಗೆ ನೀರು ಉಳಿತಾಯ ಆಕೈತ್ರಿ ಮತ್ತು ವಿದ್ಯುತ್ನು ಉಳಿತಾಯ.
ವಿದ್ಯುತ್ನು ಉಳಿತಾಯ.
ಇದು ಹಿಂದಿನ ಮುಂದಿನ ಸಂಖ್ಯೆಗಳು ಒಂದ್ ರೀ, ಹಿಂದಿನ ಸಂಖ್ಯೆ 0 ರೀ, ಇದ್ರ ಮುಂದಿನ ಸಂಖ್ಯೆ 2 ರೀ. ಇಂಥ ಹಲವಾರು ಲೆಕ್ಕಗಳು ಮಾಡಾಕ್ರಿ ಮತ್ತು ನಮ್ಗೆ ಲೆಕ್ಕ ತಪ್ತಿತರ ಕೂಡ್ಸು ಇದು ಮಾಡಾಕ್ರಿ. ಇದು ಚೌಕ ಆಯತ ಘನಗಳು ರೀ. 2 ಬಾರ್ ಬಾರ್ ಅಂತ ಲೆಕ್ಕ ಮಾಡಾಕ್ರಿ ಇದು ಬೇಕಾಗ್ತೈತ್ರಿ. ಇದು ಗಾಳಿಯ ಒತ್ತಡ ಹೆಚ್ಚಾತಂದ್ರ ರೀ ಹಿಂಗ್ ಮಾಡ್ರ ನೀರ್ ಬೀಳತ್ರಿ. ಗಾಳಿಯ ಒತ್ತಡ ಕಡಿಮೆ ಆತಂದ್ರ ನೀರ್ ಬೀಳಲ್ಲ.
ಮಳೆ ನೀರು ಕೊಯ್ಲು ಗುಡ್. ನಿಮ್ಮ ಮನ್ಯಾಗನು ಮಾಡ್ತೀಯ ಇದನ್ನ?
ಇದ್ರಾಗ್ರಿ ಸರ್, ಈಗ ನಾವು ಗಾಳಿ ಎದುರಿಂದ ಶಬ್ದನ ಕೇಳಿಸೋದಕ್ಕೆ ಈಗ ನಿರ್ವಾತದಲ್ಲಿ ಶಬ್ದ ನಾವು ಉಂಟು ಮಾಡಿದ್ರೆ ಶಬ್ದ ಕೇಳಲ್ಲತ್ರಿ.
ಈ ಕಡೆ ಶಿಷ್ಯ
ಸಕ್ಕರೆ ಐತಿ ನಾ ಈ ತರ ಉಪಯೋಗಿಸ್ತಿದ್ದೇನ್ರಿ. ಅದ್ರ ಪ್ರಯೋಜನಗಳು ರೀ, ದನಗಳಿಗೆ ನೀರ್ ಹಾಕ್ಬೋದ್ರಿ ಮತ್ತ್
ಈ ರೀತಿ
ಇದು
ಇದು ರೀ ಮಾನವನ ಮೂತ್ರಜನಕಾಂಗ ವ್ಯೂಹ ರೀ. ಮಾನವನ ಮೂತ್ರಜನಕಾಂಗ ವ್ಯೂಹ ಹೆಂಗ ರಚನೆ ಆಗಿರ್ತೈತಂದ್ರ ರೀ, ಒಂದು ಜೊತೆ ಮೂತ್ರಪಿಂಡಗಳನ್ನ ಒಳಗೊಂಡಿರ್ತೈತ್ರಿ, ಮತ್ತೊಂದು ಮೂತ್ರಕೋಶ ಒಳಗೊಂಡಿರ್ತೈತ್ರಿ. ಮೂತ್ರಪಿಂಡದಿಂದ ಮೂತ್ರಕೋಶಕ್ಕ ಅದು ಮೂತ್ರ ಸಾಗಾಣಿಕೆ ಆಗಕ್ಕ ನಾಳಗಳು ಇರ್ತಾವ್ರಿ. ಆ ನಾಳಗಳಿಗೆ ಮೂತ್ರನಾಳ ಅಂತಾರ್ರಿ. ಮತ್ತಿದ ಒಂದು ಜೊತೆ ಮೂತ್ರನಾಳಗಳನ್ನ ಒಳಗೊಂಡಿರ್ತೈತ್ರಿ. ಇದು ಮೂತ್ರಪಿಂಡದ ಪ್ರಮುಖ ಕಾರ್ಯ ಏನಂದ್ರ ರೀ, ರಕ್ತವನ್ನು.
ಟೀಚರ್ ನೋಡ್ಕೊತಾರ. ಇದು ಪ್ರತಿಫಲನ ಚಟುವಟಿಕೆ.
ಏನಾದ್ರ ಹಿಡಿ
ಅಡ್ಗ್ಯಾಗ ನೋಡಿದ್ರೆ ಬೇರೆ ಬೇರೆ ಕಾಣಿಸ್ತದ.
ಏನು ಕಲರ್
ಪತನ ಕೋನ ಅಂದ್ರೆ ಪತನ ಕಿರಣ ಮತ್ತು ಲಂಬಗಳ ನಡುವಿನ ಕೋನವನ್ನು ಪತನ ಕೋನ ಎನ್ನುವರು. ಪ್ರತಿಫಲಿತ ಕೋನ ಅಂದ್ರೆ
ವಿಜ್ಞಾನದಾಗ, ಗಣಿತದಾಗ,
ಇನ್ನು ಮುಂದೆ ಗಣಿತ.
ಭೌತಿಕ ವಿಜ್ಞಾನ, ರಸಾಯನ ವಿಜ್ಞಾನ.
ಹಿಡಿಯೋದು ಏನ್ ಪಟ್ನ ಹಿಡಿ.
ಬೇಗ ಬೇಗ ಮತ್ತೆ ನಿಮ್ದು ತಡ ಆಗತ್ತೆ.
ಇದು ನರಕೋಶ ರೀ. ನರಕೋಶ ಅಂದ್ರ ನರ ಅಂಗಾಂಶದ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕವನ್ನು ನರಕೋಶ ಎನ್ನುತ್ತಾರೆ.
ಏಯ್ ಹಲೋ.
ಇದಕ್ಕ ರೂಪದ ಸಂದೇಶವನ್ನು ಸಾಗಿಸುತ್ತದೆ.
ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣದ ಬಗ್ಗೆ ಹೇಳುತ್ತೇನೆ ನಾನು. ಈ ಸೂರ್ಯ ಇದು ಭೂಮಿ. ಈ ಸೂರ್ಯನಲ್ಲಿ ಏಳು ಬಣ್ಣಗಳು ಹೊಂದಿರುತ್ತದೆ. ಅದರಲ್ಲಿ ಒಂದು ಬಿಳಿ ಬಣ್ಣ ಇದ್ರ ಇದರಲ್ಲಿ.
ಹೇಳೋ ಪಟ್ಟು ಹೇಳ.
ಇದು ವಿದ್ಯುತ್ ಮಂಡಲ. ಇವು ಉತ್ತಮ ವಾಹಕ, ಇದು ದುರ್ಬಲ ವಾಹಕ. ಇದು ಘನವಸ್ತು, ಇದು ದ್ರವಸ್ತು. ಇದು ಘನವಸ್ತು, ದ್ರವಸ್ತು. ಇದರಲ್ಲಿ ಈಗ ವೈರನ್ನು ಕೂಡಿಸಿದಾಗ ಬಲ್ಬ್ ಹತ್ತತ್ತೆ. ದ್ರವಗಳನ್ನು ದ್ರವ ವಸ್ತುಗಳಿಗೆ ಬಲ್ಬ್ ಹತ್ತತ್ತೆ. ಹಾಗೆ ಇದಕ್ಕೂ ಹತ್ತತ್ರಿ. ಇದಕ್ಕೂ ಎಲ್ಲ ಎಲ್ಲ ಹತ್ತತ್ರಿ. ಈಗ ಲಿಂಬೆ ರಸ ರೀ, ಲಿಂಬೆ ರಸಕ್ಕೂ ಹತ್ತತ್ರಿ.
ಅದು ಶಕ್ತಿಯಾಗಿ ವಿಭಜನೆಗಳು.
ಹಾಗೆ ಪ್ಲಾಸ್ಟಿಕ್ ಹತ್ತಲ್ರಿ. ಹಾ ರೀ, ಪ್ಲಾಸ್ಟಿಕ್ ಒಳಗೆ ಹರಿದಿಲ್ರಿ, ಮತ್ತು ರಬ್ಬರ್ ಒಳಗೆ ಹರಿದಿಲ್ರಿ, ಎಣ್ಣೆ ಒಳಗೆ ಹರಿದಿಲ್ಲ.
ಇದು ತೆರೀರಿ.
ನೀರ ಹರಿದ್ರೆ ಮತ್ತೆ
ಇಲ್ಲಿ ಬಲ್ಪ್ ಹತ್ತಲ್ರಿ. ಇದು ಇಲ್ಲಿ ಗುಳಿ ಆತಾವ್ರಿ.
ಕರೆಂಟ್
ಇಲ್ಲಿ ಗುಳಿ ಆತಾವ್ರಿ.
ಘನವಸ್ತು ಒಳಗೆ ರೀ.
ಇಲ್ರಿ, ಹಿಂಗ್ ಹಚ್ಚಿದ್ರಿ ಹಿಂಗ್ ಐತಿ.
ಗುಡ್. ಹಾ, ಹೇಳಪ್ಪಂಕೆ ಆತನ.
ಹಂಗಿಲ್ರಿ, ಹಿಂಗ
ಇಲ್ಲ ಬ್ರೋ. ಹಾ.
ನೀರೊಳಗೆ ಹತ್ತೈತ್ರಿ.
ಮತ್ತೆ ಎದಕ್ಕ?
ಸರಿ.
ಹ್ಮ್. ಹೇಳ್ರಿ ಸಾಹೇಬ್ರ.
ಒಂದು ತ್ರಿಭುಜದ ಮೂರು
ನಿತ್ಯ ಸಮೀಕರಣಗಳು A square plus B square plus 2AB.
ಹ್ಮ್ hmm
ನಿತ್ಯ ಸಮೀಕರಣಗಳು ಉಂಟಾಗುತ್ತವೆ. A square plus B square plus 2AB. ಉದಾಹರಣೆ.
90 ಡಿಗ್ರಿ ಇದು ಲಂಬ ಕೋನ. ಆಮೇಲೆ
ಈ ಜಲಚಕ್ರ ರೀ, ಭೂಮಿ ಮೇಲೆ ನೀರ್ ಸೂರ್ಯನ ಬೆಳಕ್ಲೆ ಆವಿ ಆಕತ್ರಿ. ಆವಿಯಾಗಿ ಮೋಡ ಆಗಿ ಕನ್ವರ್ಟ್ ಆಕತ್ರಿ. ಮತ್ ಮಳಿ ಆಕತ್ರಿ. ಮಳೆಯಾಗಿ ಗಿಡ ಎಲ್ಲ ಹಸಿರ್ ಆಕಾವ್ರಿ. ಇದ ಜಲಚಕ್ರ.
ಹೌದು. ಹಾ.
ಇವು ಐತ್ಲ ರೀ ಗ್ರಾಫ್ ವಿಧಗಳು ರೀ. ಸ್ತಂಭಾಲೇಖ ರೀ, ರೇಖಾ ನಕ್ಷೆ ರೀ, ಹಿಸ್ಟೋಗ್ರಾಮ್ ರೀ, ಮತ್ರಿ ವೃತ್ತ ಖಂಡಾಲೇಖ ರೀ. ಇದು ಗೋಳ ರೀ, ಇದು ಚೌಕ ಘನ ರೀ, ಸಿಲಿಂಡರ್ ರೀ,
ಈ ಶಂಕು ರೀ, ಸಿಲಿಂಡರ್.
ಇದು ಪಂಚಭುಜ ಪಾದ ಪಲಕ, ಇದು ಷಟ್ಭುಜ ಪಾದ ಷಟ್ಭುಜ ಪಾದ ಗೋಪುರ, ಪಂಚಭುಜ ಪಾದ ಗೋಪುರ.
ಇದು ವರ್ಗ ಪಾದ ಗೋಪುರ, ತ್ರಿಭುಜ ಪಾದ ಗೋಪುರ.
ವರ್ಗ ವರ್ಗಮೂಲಗಳು ಎರಡರ ವರ್ಗ 4, 4ರ ವರ್ಗ 16, 5ರ ವರ್ಗ 25, 6ರ ವರ್ಗ 36, 7ರ ವರ್ಗ 49.
ಕಿರಣ್. ಅಭಿವೃದ್ಧಿ ಹೊಂದಿರುವ ಕ್ಷೇತ್ರದಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ. ಈ ಬದಲಾವಣೆಯಲ್ಲಿ ಈ ವಿದ್ಯುತ್ ಚಕ್ರ ಒಂದು. ಇದರ ಪ್ರಯೋಜನ ಎಂದರೆ ಪಳೆಯುಳಿಕೆ ಇಂಧನಗಳ ಬಳಕೆಯನ್ನು ಕಡಿಮೆ ಮಾಡುತ್ತದೆ ಮತ್ತು ಶೂನ್ಯ ಪರಿಮಾಣ.
ಸಾಲ ಕಾಣ್ತಿರ್ತದೆ ಸರ್. ಈಗೆಲ್ಲ ಎಲೆಕ್ಟ್ರಿಕ್ ಮಿಷನ್ ಬಂದವ್ರಿ. ಈಗ ಅದರಿಂದ ಎಲ್ಲ.
ಇದ ತಿರ್ಸಿದಾಗ ಏನ್ ಕಾಣ್ತೈತಿ?
ಪಂಜರದ ಕೂತಂಗ ಅದು ಎದಕ್ಕೆ ಕಾಣ್ತೈತಿ ಅಂದ್ರ ನಮ್ಮ ಕಣ್ಣಿನೊಳಗ. ನ್ಯೂಟನ್ ಮೂರನೇ ನಿಯಮ ಇದು. ಇಲ್ಲಿ ಒಂದು ಬಿಟ್ರೆ ಒಂದು ಹೋಗತಿ, ಎರಡು ಬಿಟ್ರೆ ಎರಡು ಹೋಗತಿ, ಮೂರು ಬಿಟ್ರೆ ಮೂರು.
ಅನಾಹುತ.
ಸರ್, ಇದು ಕಿವಿ, ಇದ ಮೂರ್ ಭಾಗ. ಇದ ಒಳ ಕಿವಿ, ಇದ ಮಧ್ಯ ಕಿವಿ, ಇದ ಒಳ ಕಿವಿ. ಇದ ಒಂದು ಎರಡು ವಿಧಗಳು ಹೊಂದಿರ್ತಾವೆ, ಒಂದು ಹಾಲ ಮತ್ತೆ ಇದ ಕವನಾಳ. ನಿಮ್ದು ಹೊಲಸು ಇಲ್ಲಿ ಇದು ನೀವು ಕಡ್ಯಾಕೊಳಗ ಇದ ನಿಮ್ದು ಟಮಾಟೆ ಇದ ಹಾವಿತ ಅಂದ್ರೆ ಕಿವಿ ಕೇಳ್ಸಂಗಿಲ್ಲ. ಮತ್ತ ಇದ ಒಳ ಕಿವಿ, ಇದ ಮೂರ್ ವಿಧಗಳು ಹೊಂದಿರ್ತಾವೆ. ಇದ ಅವತ ಚಂದ್ರಾಕಾರದ ಮೂರ್ ನಾಳಗಳು ಮತ್ತ ಇದ ಶ್ರವಣ ನಾಳ, ಇದ ಕ್ಲಾಕಿ. ಇದ ಕಣ್ರಿ, ನಾವ್ ಕಣ್ಣು ನರಗಳು ಮತ್ತೆ ಇದು ವರ್ಣ ಪಟಲ. ಇದು ಇಲ್ಲಿ ಒಳಗಿಂದ ಪಾಪೆ ರೀ, ಪಾಪೆ ಐತ್ರಿ.
ಇದ ಭೂಮಿ ಸರಿ. ಭೂಮಿ ಸೂರ್ಯ ಸುತ್ತಾನ್ರಿ. ಅಮಾಸಿ ಹುಣ್ಣಿಮೆ ಭೂಮಿ ಸುತ್ತಾನ್ರಿ. 15 ದಿವಸಕ್ಕೊಮ್ಮೆ ಹುಣ್ಣಿಮೆ ಅಮಾಸೆ ಆಕತ್ರಿ. ಸೂರ್ಯನ ಮುಂದೆ ಬಂದ್ರ ಅಮಾಸೆ ಆತತ್ರಿ.
ಇದ್ರ ಸರಿ ATM ರೀ. ನೀವೆಲ್ಲ ಟೂರ್ ಹೋಗಿರ್ತಿರ್ಲ ರೀ, ಆ ರೊಕ್ಕ ತಗೊಲಿಕ್ರ ATM ಬಳಕೆ ಮಾಡ್ತೀರಿ. ಅದು ಇದು ATM ರೀ. ಇದು ಕಾರ್ಡ್ ಹಾಕಿರ್ತಾರೆ, ರೊಕ್ಕ ಬರ್ತಾವ್ರಿ.
ಸಂರಕ್ಷಣಾ ನಿಯಮ ರೀ. ಸೌರಶಕ್ತಿಯನ್ನು ಸೃಷ್ಟಿಗೊಳಿಸಲು ಸಾಧ್ಯವಿಲ್ಲ, ನಾಶಗೊಳಿಸಲು ಸಾಧ್ಯವಿಲ್ಲ ರೀ. ಆದ್ರೆ ಒಂದ್ ರೂಪದಿಂದ ಇನ್ನೊಂದ್ ರೂಪಕ್ಕೆ ತರ್ಬೋದು. ಹೆಂಗಪ್ಪ ಅಂದ್ರೆ ರೀ, ಸೌರಶಕ್ತಿಯಿಂದ ಈ ಶೆಲ್ಗಳನ್ನು ಚಾರ್ಜ್ ಹಾಕ್ಬೋದ್ರಿ. ಸೌರಶಕ್ತಿಯಿಂದ ವಿದ್ಯುತ್ ಶಕ್ತಿ ರೀ. ಆಯ್ತು. ಸೌರಶಕ್ತಿಯಿಂದ ವಿದ್ಯುತ್ ಶಕ್ತಿ ರೀ. ಇದು ಬೆಳಕು ಶಕ್ತಿ ರೀ. ಇದು ಯಾಂತ್ರಿಕ, ಇದು ಶಬ್ದ ಶಕ್ತಿ ರೀ. ಆಕೈತೆ ಸರ್.
ಓಕೆ.
ಇದು ಸೂತ್ರದಾರ maths ರೀ. ಈಗ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಈಗ ಕನ್ನಡ ಒಳಗೆ ಹೊಂದಿಸಿದ್ರೆ ಇರ್ತಲ್ಲ ಹಂಗಾರಿ. ಇದಕ್ಕೆ ಆನ್ಸರ್ ಕರೆಕ್ಟ್ ಅಲ್ಲಿ ಪೈಯಾರ್ ಅಲ್ರಿ. ಅದಕ್ಕೆ ಲೈಟ್ ಗ್ಲೋ ಆಗೋದು.
ಇವು ಸೂತ್ರದ ಸರ್. ಈಗ ಆನ್ಸರ್ ಕರೆಕ್ಟ್ ಇತ್ತರ ಅಟ ಲೈಟ್ ಆತೈತ್ರಿ, ಎಲ್ಲಾರ ಆನ್ಸರ್ ಕರೆಕ್ಟ್ ಇರ್ಲಿಕ್ಕೆ ಲೈಟ್ ಹತ್ತಲ್ಲ. ಇದು ಆನ್ಸರ್ ಕರೆಕ್ಟ್ ಐತ್ರಿ, ಲೈಟ್ ಆತೈತ್ರಿ. ಇದು ಆನ್ಸರ್ ಕರೆಕ್ಟ್ ಇರ್ತಾರೆ, ಹಿಂಗ್ ಲೈಟ್ ಹತ್ತಲ್ಲ.
ಸರಿ, ಎಕ್ಸ್ಪ್ಲೇನ್ ಮಾಡೋದ್ರಿ.
Very good. ಹಾ, ಈ ಕಡೆ.
ಏಕಮಾನಗಳ ಪಟ್ಟಿ science ಒಳಗ ಸೂತ್ರ. science ಒಳಗ ಮೇನ್ ಇದು ಏಕಮಾನಗಳ ಪಟ್ಟಿ. ಇದು ಲೆಕ್ಕ ಮಾಡೋದ್ನ್ಯಾಗ ಈಜಿ ಸೂತ್ರ ಐತಿ. ಇದು ಉದಾಹರಣೆ ಕೆಲಸದ ಏಕಮಾನ ಜಾಲ್ ಮೀಟರ್ ಸ್ಕ್ವೇರ್ ರೀ. ಇದು ಬ್ಯಾರೆ ಹಚ್ಚಿರ ಹತ್ತದಿಲ್ರಿ. ಒಳಗೆ ಏಕಮಾನ ಮೀಟರ್ ಸ್ಕ್ವೇರ್ ರೀ. ಶಕ್ತಿ ಏಕಮಾನ ಹಿಂಗೆಲ್ಲ ಹತ್ತಾವ್ರಿ. ಬ್ಯಾರೆ ಬ್ಯಾರೆ ಹಚ್ಚಿರ ಹತ್ತದಿಲ್ರಿ. ಒಂದಕ್ಕ ಅದ್ರ ಕರೆಕ್ಟ್ ಆನ್ಸರ್ ಹಚ್ಚಿರ.
ಸರಿಯಾದ ಉತ್ತರಕ್ಕೆ ಮಾತ್ರ ಹತ್ತಾವು.
ಹಾ ರೀ, ಸರಿ.
ತಪ್ಪು ಉತ್ತಿದ್ರ ಲೈಟ್ ಹತ್ತಂಗಿಲ್ಲ, ಸಿಗ್ನಲ್ ಕೊಡಂಗಿಲ್ಲ. ಹಾ, ಇದೇನಂದ್ರ ಮ್ಯಾಚ್ ಮಾಡತಕ್ಕಂಥ ವಿಧಾನಕ್ಕ ಅಳವಡಿಸ್ತಕ್ಕಂಥ ತಂತ್ರಜ್ಞಾನ. Very good. ಹಾ, ಡನ್. ಹಾ, ಅಲ್ಲಿ ಲೈಟ್ ಹಚ್ಚ. ಲೈಟ್ ಹಚ್ಚ, ನಿಂದ್ರ ಹೋಗ್ಬೇಡ.
ಮಾಡಬೇಕು.
ಇದ ಏಕಮಾನದ ಚಾರ್ಟ್ science ಒಳಗ ಮುಖ್ಯವಾದ ಭಾಗ ರೀ. ಮತ್ತ್ ಇದ science ಒಳಗ ಲೆಕ್ಕ ಮಾಡೋದ್ನ ಸೂತ್ರಗಳು ಇರ್ತಾವ್ರಿ. ಇದಕ್ಕ ಉದಾಹರಣೆ ಕೆಲಸದ ಏಕಮಾನ ಜೌಲ್ ಬೈ ನ್ಯೂಟನ್ ಮೀಟರ್ ರೀ. ಡೈರೆಕ್ಟ್ ಹಚ್ಚಿರ ಇದ ಇದನ್ ತೋರ್ಸೋದಿಲ್ರಿ, ಲೈಟ್ ಹತ್ತೋದಿಲ್ರಿ. ಇದು ದ್ರವದ ಏಕಮಾನ ಮೀಟರ್ ಪರ್ ಸೆಕೆಂಡ್ ರೀ. ಸರಿಯಾದ ಉತ್ತರ ಹಾಕೈತ್ರಿ. ಇದು ಬ್ಯಾರೆ ಹಚ್ಚಿರ ಲೈಟ್.
ಆ ಕಡೆ ಹಂಗೆ ಬಿಡೋದು ನೋಡ್ರಿ, ಅಲ್ಲಿ ನೋಡ್ರಿ, ಅದ್ರಾಗ ನೋಡ್ರಿ. ಏ ಇದು ಎಷ್ಟೊಂದು ಸುಂದರ ಒಳಗಡೆ ಇರ್ತಕ್ಕಂಥ ಅಕ್ಷರ ನಮಗೆ ಈಗ ಕಾಣ್ತಾ ಇದಾವ. ಅದರ ಮೇಲೆ ಸರ್ ಏನಾಗೈತೆ ಹೇಳ್ತೀನಿ. ಅವ್ರಿಗೆ ಚಪ್ಪಾಳೆಯಲ್ಲಿ ಆ ಉದ್ಘಾಟನೆ ನೆರವೇರಿಸಿರ್ತಕ್ಕಂಥವರಿಗೆ ಅಭಿನಂದನೆ ಕೊಡ್ತಾ ಈಗ ಇದು ಏ ಚಿತ್ರ
ಇದು ಫಸ್ಟ್ ಸೆಕೆಂಡ್
ಪ್ರಶಿಕ್ಷಣಾರ್ಥಿಗಳು
ನೀಟ್ನೆಸ್ ಇರ್ಬೇಕು.
ಅಕ್ಕ, ಇಡೀ ಎಲ್ಲ ಚಿತ್ರ ನೀಟಾಗಿ ಹಿಡಿ.
ಇದು ಫಸ್ಟ್ ಸೆಕೆಂಡ್ ಯಾವ್ದು ನೋಡು. ಆಮೇಲೆ ಇದನ್ನ ಫಸ್ಟ್.
ಏನ್ ಕಲರ್ ಭಾಳ ಆಗ್ಯಾರ ಫಸ್ಟ್ ಏ ಭಾರತಕ್ಕೆ ಫಸ್ಟ್ ಆಕೈತಿಲ್ಲ ಯಾರೋ ಸೇರಿ.
ಏ, ಈ ಚಿತ್ರ ಚೆನ್ನಾಗಿಡಿ. ಸೆಕೆಂಡ್ ಯಾವ್ದು ಮಾಡಿ?
ಈ ವಿಜ್ಞಾನ ಮತ್ತು ಕಲಾ ವಸ್ತು ಪ್ರದರ್ಶನ ಹಾಗೂ 2024-25ನೇ ಸಾಲಿನ ತೃತೀಯ ಸೆಮಿಸ್ಟರ್ನ ಬಿಇಡಿ ಪ್ರಶಿಕ್ಷಣಾರ್ಥಿಗಳ ನಿರಂತರ ಪಾಠ ಬೋಧನಾ ಸಮಾರೋಪ ಸಮಾರಂಭಕ್ಕೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ.
ಏ 1 2 3 1 2 3 ಹೊಡ್ರಿ.
ಕಾರ್ಯಕ್ರಮವು ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕವಾಗಿದೆ. ವಿಜ್ಞಾನ ಹಾಗೂ ಗಣಿತ ವಸ್ತು ಪ್ರದರ್ಶನ ಡಿಎಡ್ ಪ್ರಶಿಕ್ಷಣಾರ್ಥಿಗಳ ಪಾಠ ಬೋಧನೆ.
ಹೇಳಿದ್ರು. ಈ ಸಲ ಆದ್ರೂ ಮುಂದಿನ ಸಲ ಆಗ್ಲಿ, ಅವ್ರು ನಮ್ಮ ಶಾಲೆಗೆ ಟೀಚರ್ಸ್ ಸರ್ಸ್ ಆಗಿ ಬರ್ಲಿ ಅಂತ ನಾ ಕೇಳ್ಕೊತೀನಿ. ಎಲ್ಲರೂ ಭಾಳ ಚಂದ.
ಚೆನ್ನಾಗಿ ಪಾಠವನ್ನು ಮಾಡುತ್ತಿದ್ದರು. ಜೈ.
ಇಷ್ಟು ಹೇಳಿ ನಾನು ಈ ಬೇಡ್ ಶಿಕ್ಷಕರಿಗೆ ಧನ್ಯವಾದಗಳು ಕೋರುತ್ತೇನೆ. ಜೈ.
ವಿದ್ಯಾರ್ಥಿಗಳಿಗೆ ಚಟುವಟಿಕೆಗಳ ಮೂಲಕ, ನಂತರ ಪ್ರಯೋಗಗಳ ಮೂಲಕ ನೈಜ ದೃಷ್ಟಾಂತಗಳನ್ನು ಮತ್ತು ಉದಾಹರಣೆಗಳನ್ನು ನೀಡುವುದರ ಮೂಲಕ ತಮ್ಮ ಬೋಧನೆಯನ್ನು ಮಾಡಿದ್ದು, ಅದು ಮಕ್ಕಳ ಕಲಿಕೆಯನ್ನು ಪರಿಣಾಮಕಾರಿಯಾಗಿಸಿದೆ.
ಗುರುಗಳು ಪ್ರತಿಯೊಂದು ಹಂತದಲ್ಲಿ ನಾನು ಬೇಕಾದ್ರೆ ಪಕಾಲಿ ಸರ್ ಕೂಡ ಒಂದಿನ ಇದಕ್ಕೆ ಹೋಗಿದ್ದೆ, ಇವು ಬ್ಲ್ಯಾಕ್ ತರ ಮೇಡಮ್. ಅಲ್ಲಿ ಅವರ ಪ್ರತಿಯೊಬ್ಬರು ಮಾತಾಡೋ ಒಡನಾಟವನ್ನು ನಾನು ಅವರಿಂದ ಅವತ್ತು ಅದೊಂದು ಹಾಫ್ ಅನ್ ಅವರ್ ಕಲ್ತೀನಿ ಮೇಡಮ್. ಅಲ್ಲಿ ಪ್ರತಿಯೊಬ್ಬರು ಬಂದವರು ಕೂಡ ಯಾವ ರೀತಿ ನಾವು ಸಮಾಜದಲ್ಲಿ ಮುಂದೆ ಬದುಕಬೇಕು ಅದರಿಂದ ಅವರಿಂದ ಕಲ್ತಿ ವಾಪಸ್ ಪ್ರತಿಯೊಬ್ಬ ಟೀಚರ್ಸ್ ಆಗಿರ್ಬೋದು ಭಾಳ ಅಂದ್ರೆ ಭಾಳ ನಮ್ಗ ಈಗ ಎರಡು school ಆಯ್ತ್ರಿ ಮೇಡಮ್. ಒಂದು.
ಭಾರತ್ ಮಾತಾ ಕಿ ಭಲೋ. ಸರ್ಕಾರಿ ಪ್ರೌಢಶಾಲೆ ಆಲಗೂರ್ ಕಿ, ಸರ್ಕಾರಿ ಪ್ರೌಢಶಾಲೆ ಗುರುವೃಂದಕ್ಕೆ, ವಿದ್ಯಾರ್ಥಿಗಳ ವೃಂದಕ್ಕೆ ಜಯಕಾರ ಸಾಕು. ನೋಡ್ರಿ, ಈಗ ನನ್ಗೆ ಬಹಳ ಸಂತೋಷ ಆತ, ಯಾಕಂದ್ರ ನೀವು ಮಾಡಿದಂತ ಎಲ್ಲಾ ಕೆಲಸ ನೋಡಿ ನೀವೆಲ್ಲ ಉತ್ತಮ ಫಲಿತಾಂಶದೊಂದಿಗೆ ಒಳ್ಳೆ ವ್ಯಕ್ತಿಯಾಗಿ ಬೆಳಿಬೇಕು ಅನ್ನೋದು ನನ್ನ ಆಸೆ.
ನಮ್ಮ ಶಾಲೆಯಲ್ಲಿ ನಾವು ಎರಡು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿವಿ. ಒಂದು ವಿಜ್ಞಾನ ಮತ್ತು ಗಣಿತ ವಸ್ತು ಪ್ರದರ್ಶನ, ಇನ್ನೊಂದು ನಮ್ಮ ಬಿ.ಎಡ್ ಪ್ರಶಿಕ್ಷಣಾರ್ಥಿಗಳು ನಿರಂತರವಾಗಿ ನಮ್ಮ ಶಾಲೆಯಲ್ಲಿ ಒಂದು ತಿಂಗಳವರೆಗೆ ಅವರು ಪಾಠಗಳನ್ನು ಬೋಧನೆ ಮಾಡಿ ಇವತ್ತು ಅವರ ಒಂದು ಬೀಳ್ಕೊಡುವಂತ ಸಮಾರಂಭ ಅಂತಾನೆ ಅನ್ಕೊಳ್ಳಿ. ಆ ಒಂದು ಸಮಾರೋಪ ಸಮಾರಂಭ.
ತಮ್ಮದೇ ಚಿಲಿಪಿಲಿ. ಮಕ್ಕಳ ಲೋಕವೇ ಸುಂದರ. ಅವರ ಪ್ರತಿಭೆಯೇ ನಮ್ಮ ಶಾಲೆಯ ಬೆಳಗು ಎಂದಲ್ಲ. ಅವರ ಪ್ರತಿಭೆಗೆ ಬಹುಮಾನದ ಬೇಡರಿ. ಈಗ ಬಹುಮಾನ.
ಗಣಿತದ ಪರಿಕಲ್ಪನೆ ಇಲ್ಲದೆ ಜೀವನ ನಡೆಸುವುದು ಕಷ್ಟ. ವ್ಯಾಪಾರ, ವ್ಯವಹಾರ, ಕೆಲಸ ಕಾರ್ಯಗಳಲ್ಲಿ ಗಣಿತದ ಪರಿಕಲ್ಪನೆಗಳಾದ ಸಂಕಲನ, ವ್ಯವಕಲನ, ಗುಣಿಸು, ಭಾಗಿಸು, ದಶಮಾಂಶ ಭಿನ್ನ. ಮುಂದಿನ ಪೀಳಿಗೆಗೆ ಮಾದರಿಯಾಗುವ ಕಲದೇಹವನ್ನು ಸರ್ಕಾರಿ ಪ್ರೌಢಶಾಲೆ ಆಲ್ಗೂರ್ ಪುನರ್ವಸತಿ ಕೇಂದ್ರದ ವಿದ್ಯಾರ್ಥಿನಿಯರು ರೂಪಕದ ಮೂಲಕ ಪ್ರಸ್ತುತಪಡಿಸಿದರು.
ನಮ್ಗೆ ಗೊತ್ತೇ ಇರ್ಲಿಲ್ಲ. ಇನ್ಮೇಲಾದ್ರೂ ಮಳೆ ನೀರು ಕೊಯ್ಲು ನಾವು ಮಾಡ್ತೀವಿ.
ನೀವು ಮಾಡಿ.
ಮೊಬೈಲ್ ರೀ ಮತ್ತು ಯೂಟ್ಯೂಬ್ ಹೋಗ್ತಾವ.